Hi friends, welcome back to our YouTube channel. ತುಂಬ ಸಿಂಪಲ್ಲಾಗಿ ಕ್ರಿಸ್ಪಿಯಾಗಿ ಉಪವಾಸಕ್ಕೆ ಬಳಸುವ ಹಾಗೆ ಮಹಾರಾಷ್ಟ್ರದಲ್ಲಿ ತುಂಬ ಫೇಮಸ್ ಆಗಿರುವ ಉಪವಾಸದ ಪಾಪಡ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು 400 ಗ್ರಾಮ್ದಷ್ಟು ಸಾಬುದಾನಿಯನ್ನು ತೊಗೊಂಡಿನಿ. ದಪ್ಪದಾದ ಸಾಬುದಾನಿ ಇದು. ಇದನ್ನು ಚೆನ್ನಾಗಿ ತೊಳೆದು ನಾನು ಸ್ವಲ್ಪ ನೀರು ಹಾಕಿ ಓವರ್ ನೈಟ್ ನೆನೆಯೋಕೆ ಇಡ್ತೀನಿ. ಅಂದರೆ ನಾನು ಆಲ್ಮೋಸ್ಟ್ ಒಂದು 12 ಅವರ್ಸನ್ನು ನಾನು ನೆನೆಯೋದಕ್ಕೆ ಇಡ್ತೀನಿ. ಹಾಗೇನು ಒಂದು ಗಂಟೆ ಒಳಗೆ ಮಾಡ್ಬೋದು, ಆದರೆ ನಮ್ಮದು ಏನು ಸಾಬುದಾನಿ ಹಪ್ಪಳ ಮಾಡ್ತೀವಲ್ಲ ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ. ಸೊ ಹಾಗಾಗಿ ಅದಕ್ಕೆ ಮತ್ತೆ ಸೋಡಾ ಆ್ಯಡ್ ಮಾಡ್ತಾರೆ. ಹಾಗಾಗಿ ಸೋಡಾ ಹಾಕೋದು ಬೇಡ ಅಂದರೆ ನೀವು ಜಾಸ್ತಿ ನೆನೆ ಇಡಬೇಕು. ಬೆಳಗ್ಗೆ ನಾನು ಇಲ್ಲಿ 1 ಗ್ಲಾಸು ಸಾಬುದಾನಿಗೆ 4 ಗ್ಲಾಸ್ದಷ್ಟು ನೀರನ್ನು ಕಾಯ್ದಕ್ಕಿಟ್ಟು ಅದಕ್ಕೆ ನಾನು ಸಾಬುದಾನಿಯನ್ನು ಹಾಕಿ ಕುದಿಯೋದಕ್ಕೆ ಇಡ್ತೀನಿ. 4 ಗ್ರಾಮ್ ಸಾಬುದಾನಿಗೆ 4 ಈ ಥರ ದಪ್ಪದಾಗಿರುವ ಆಲೂಗಡ್ಡೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ 100 ಗ್ರಾಮ್ ಸಾಬುದಾನಿಗೆ ಒಂದು ಆಲೂಗಡ್ಡೆ ಇದ್ದರೆ ಸಾಕಾಗುತ್ತೆ. ಆಲೂಗಡ್ಡೆ ಮೇಲಿನ ಸೊಪ್ಪೆ ತೆಗೆದು ನಾನು ಅದನ್ನು ಈಗ ಕೊಬ್ಬರಿ ಎರಚು ಮಣಿಯೊಳಗೆ ಸಣ್ಣದಾಗಿ ಎರ್ಚ್ಕೋತಾ ಇದ್ದೀನಿ. ಹಪ್ಪಳವನ್ನು ನಾವು ಒಂದು ವರ್ಷ ಇಟ್ಟು ಸ್ಟೋರ್ ಮಾಡಿ ನಾವು ಯೂಸ್ ಮಾಡ್ಬೋದು, ಏನೂ ಕೆಡುವುದಿಲ್ಲ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಎರ್ಚ್ಕೊಂಡಿರುವಂಥ ಆಲೂಗಡ್ಡೆ ತುರಿಯನ್ನು ನಾನು ನೀರಲ್ಲಿ ತೊಳೆಯುವುದಿಲ್ಲ, ಅದರಲ್ಲಿರುವ ಪೋಷಕಾಂಶಗಳು ಹೋಗುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಅದೇನು ಎರ್ಚ್ಕೊಂಡಿರ್ತೀನಲ್ಲ ಅದನ್ನೇ ಹಾಕೋದರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಅದ್ರ ಜೊತೆ ಪೋಷಕಾಂಶಗಳು ವೇಸ್ಟ್ ಆಗಲ್ಲ. ಹಾಗಾಗಿ ನಾನು ಡೈರೆಕ್ಟ್ ಅದೇನು ಕುದೀತಾ ಇರುವ ಸಾಬುದಾನಿ ಒಳಗೆ ನಾನು ಇದು ಏನು ಹೆಚ್ಕೊಂಡಿರುವಂಥ ಆಲೂಗಡ್ಡೆನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿದೆ, ದಿಢೀರ್ನೆ ಆಗುತ್ತೆ, ಜಾಸ್ತಿ ಟೈಮ್ ತೊಗೊಳೋದು ಬೇಡ. ಅಲ್ಲಿ ಸಾಬುದಾನಿ ಕುದಿಯೋ ಟೈಮ್ದಾಗೆ ನಮ್ಮದು ಇಲ್ಲಿ ಆಲೂಗಡ್ಡೆನೇ ಹೆರ್ಚ್ಕೋಬಹುದು. ಇದು ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಒಂದು 10 ಮಿನಿಟ್ಸ್ ಟೈಮ್ ತಗೋತೆ. ಚೆನ್ನಾಗಿ ಕುದ್ದ ಮೇಲೆ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು, ಬೇರೆ ಏನು ಹಾಕ್ತಾಯಿಲ್ಲ. ತುಂಬ ಸಿಂಪಲಾಗಿದೆ. ಇದು ಉಪವಾಸಕ್ಕಂತೇಳಿ ಮಾಡುತ್ತಿರುವುದು. ಈ ಉಪ್ಪು ಬದಲಿ ನೀವು ಉಪವಾಸದ ಉಪ್ಪು ಬರುತ್ತಲ್ಲ, ಆ ಉಪ್ಪನ್ನು ಯೂಸ್ ಮಾಡಿಕೆಸಿ ನೀವು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ಬಾಲಿಟ್ಟರೆ ಕರಗುವಂಥ ಹಪ್ಪಳ ಅಂತ ಹೇಳ್ಬೋದು. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೌಂಡ್ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಬಾಲಿಟ್ಟರೆ ಕರಗುವಂಗೆ. ನೆಕ್ಸ್ಟ್ ನೋಡ್ಬೋದು ನಾನು ಇಲ್ಲಿ ರೆಡಿ ಆಯಿತು ನಂದು. ಸೊ ಇವಾಗ ನೆಕ್ಸ್ಟ್ ನಾನು ಹಪ್ಪಳ ಹಾಕೋ ಸಲುವಾಗಿ ಒಂದು ಪ್ಲಾಸ್ಟಿಕ್ ಕವರ್ ಒಂದು ಸ್ಪೂನ್ ಒಳಗೆ ಈ ಥರ ರಬ್ಬರ್ ಹಾಕಿ ನಾನು ಇಟ್ಕೊಂಡೆ. ಕೈಗೆ ಚಲ್ಲಿನ ಅಂಟ್ಕೋತೈತಿ, ಜಿಗಟು ಭಾಳ ಇರುತ್ತೆ ಸಾಬುದಾನಿದ. ಹಾಗಾಗಿ ಆಮೇಲೆ ಒಂದು ಸೀರೆ ಹಾಕಿ ಅದ್ರ ಮೇಲೆ ಈ ಥರ ಪ್ಲಾಸ್ಟಿಕ್ ಕವರ್ ಹಾಕಿ ಅದಕ್ಕೆ ಎಣ್ಣೆ ಸವರ್ತಾ ಇದ್ದೀನಿ. ಇದರಿಂದ ಹಪ್ಪಳ ತುಂಬ ಚೆನ್ನಾಗಿ ಮೇಲ್ಗಡೆ ಬರಲಿ ಅಂತೇಳಿ. ಸೊ ಹಾಕಿ ಆಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ದಷ್ಟು ಏನದು ಹಿಟ್ಟು ಮಾಡ್ಕೊಂಡಿದ್ದಂಥದ್ದು ಹಾಕಿ ಅದಕ್ಕೆ ನಾನು ಈ ಥರ ಚಮಚೆಯಿಂದ ಈ ಥರ ಮೇಲೆ ತಟ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದೇ ಥರನೇ ಎಲ್ಲನೂ ಮಾಡ್ಕೋತಾ ಹೋಗಿನಿ. 400 ಗ್ರಾಮ್ ಸಾಬುದಾನಿಗೆ ನೀವು 100 ಹಪ್ಪಳನ ಮಾಡ್ಕೋಬಹುದು. ತುಂಬ ದೊಡ್ಡದಾದ ಹಪ್ಪಳವನ್ನು ಮಾಡ್ಕೋಬಹುದು ನಾವು. ಆಮೇಲೆ ನೀವು ಬೇಕಾದರೆ ಇನ್ನೂ ತೆಳು ಬೇಕಂದರೆ ಈ ಥರ ನಾವು ಒಂದು ಪ್ಲಾಸ್ಟಿಕ್ಗೆ ಎಣ್ಣೆ ಸವರಿ ಈ ಥರ ತಟ್ಕೊಂಡ್ರೆ ಇನ್ನೂ ತೆಳುವಾಗಿ ಗಾಜಿನ ಹಪ್ಪಳ ಥರ ಬರುತ್ತೆ. ಇವಾಗ ನೋಡ್ಬೋದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ. ಒನ್ ಡೇ ಒಣಗಿಸಿದ್ರೆ ಸಾಕಾಗುತ್ತೆ. ನೋಡ್ಬೋದು ಎಷ್ಟು ಈಸಿಯಾಗಿ ಬರುತ್ತೆ. ನಾನು ಕೆಳಗಡೆ ಎಣ್ಣೆ ಸವರಿದ್ರಿಂದ ಈ ಥರ ಅಂಟ್ಕೊಳ್ಳೋದಿಲ್ಲ. ನೀವು ಎಣ್ಣೆ ಸವರಿ ಯಾವುದೇ ಹಪ್ಪಳ ಮಾಡಿದರೆ ನೀವು ಕೆಳಗಡೆ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಕವರ್ ಮೇಲೆ ಎಣ್ಣೆ ಸವರಿದರೆ ಹಪ್ಪಳ ಎಷ್ಟು ಈಸಿಯಾಗಿ ಬರುತ್ತೆ. ಸೊ ಯಾವುದೂ ಹಪ್ಪಳ ಮುರಿಯೋದಿಲ್ಲ, ಎಷ್ಟು ತೆಳುವಾಗಿ ಮಾಡಿದರೂ ಮುರಿಯೋದಿಲ್ಲ. ನೋಡ್ಬೋದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಅದು ಎಷ್ಟು ತೆಳುವಾಗಿ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿ ಬಂದಿದೆ, ಒಂದೂ ಮುರಿದಿಲ್ಲ ಅಷ್ಟು. ಸೊ ಹಾಗಾಗಿ ಆದಷ್ಟು ನಾವು ಸಾಬುದಾನಿಯನ್ನು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಈ ಥರ ನಾವು ಹಪ್ಪಳ ಮಾಡ್ಕೋದು ತುಂಬಾ ಒಳ್ಳೆಯದು ಮತ್ತು ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಇಲ್ಲಿ ನೋಡ್ಬೋದು ನಾನು ಒಂದು ಪಾಪಡನ್ನು ಈ ಥರ ಎಣ್ಣೆಯೊಳಗೆ ಕರೆದು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಈ ಥರ ಸಾಬುದಾನಿ ಆಲೂಗಡ್ಡೆ ಹಪ್ಪಳವನ್ನು ಮಾಡ್ಕೋಬೋದು. ನಿಮಗೆ ಈ ಹಪ್ಪಳ ಇಷ್ಟ ಆದರೆ ನಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತಾ ಇದ್ದೀನಿ. Thank you for watching.